ಬ್ರಿಟಿಷರ ದುರಾಡಳಿತದ ವಿರುದ್ಧ ಆ ಗುಲಾಮಗಿರಿ ಪದ್ಧತಿಯನ್ನು ಜಾರಿಗೆ ತಂದಿದ್ರು.
ಹೌದು
ಅದರ ವಿರುದ್ಧ ದೊಡ್ಡ ಮಟ್ಟದ ಧ್ವನಿಯಾಗಿ ಎದ್ದಂಥದ್ದು ಮಂಗಲ್ ಪಾಂಡೆ ಅವರ ನೇತೃತ್ವದಲ್ಲಿ ನಡೆದಂಥ ಪ್ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಅದನ್ನು ಬ್ರಿಟಿಷರು ಸಿಪಾಯಿ ದಂಗೆ ಅನ್ನೋ ಒಂದು ಇನ್ನೊಂದು ಹೆಸರನ್ನು ಕೊಟ್ಟು ಕರೀತಾರೆ.
ಹೌದು
ದೊಡ್ಡ ಮಟ್ಟದಲ್ಲಿ ಆ ಬ್ರಿಟಿಷ್ ಪಡೆಗಳಿಗೆ ಅನಾಹುತವನ್ನು ಮಾಡಿದಂಥವ್ರು ನಮ್ಮ ಕನ್ನಡದವರು ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ.
ಹೌದು ಹೌದು
ಬ್ರಿಟಿಷ್ ಅಧಿಕಾರಿಯಿಂದ ಸ್ಥಾಪಿಸಲ್ಪಟ್ಟ ಸಂಘಟನೆಯನ್ನು ತಮ್ಮ ಪಕ್ಷದ ಅಂತೇಳಿ ಈಗಿನ ಮಾನಗೆಟ್ಟಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಹೇಳ್ಕೊಳ್ಳುವಂಥದ್ದು ಬ್ರಿಟಿಷ್ ಶಾಸನವನ್ನು ಇನ್ನಷ್ಟು ಗಟ್ಟಿಗೊಳಿಸ್ಲಿಕ್ಕೆ ಬಂದಿರತಕ್ಕಂಥ ದೊಡ್ಡ ಹುನ್ನಾರ ಅಂತ ಹೇಳಿ ಇವ್ರನ್ನ ಎ ಒ ಹ್ಯೂಮ್ ಅವ್ರನ್ನ ಬ್ರಿಟಿಷರ ಸುರಕ್ಷಾ ಕವಾಟ ಅಂತ ಹೇಳಿ, ಸೇಫ್ಟಿ ವಾಲ್ವ್ ಅಂತ ಹೇಳಿ ಲಾಲಾ ಲಜಪತ್ ರಾಯ್ ಅವರು ಬಹಿರಂಗವಾಗಿ ಹಲವಾರು ಬಾರಿ ಕರೀತಾರೆ.
ಹ್ಮ್
ಇದೇ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭಾರತೀಯ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸೇರ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅಲ್ಲಿನ ಭಿನ್ನಾಭಿಪ್ರಾಯಗಳು, ಅಲ್ಲಿರ್ತಕ್ಕಂಥ ವೈರುಧ್ಯಗಳನ್ನು ವಿರೋಧಿಸಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕೇವಲ ಆರು ವರ್ಷಗಳ ಅವಧಿಯಲ್ಲಿ ಅವರು I N ಸಿಯನ್ನು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸನ್ನು ತೊರೆದು ಹೊರಗಡೆ ಬಂದಿರ್ತಾರೆ.
ಈಗ ಏನವರು ಸಂವಿಧಾನವನ್ನ ಕೈಲಿ ಹಿಡ್ಕೊಳ್ಳೋ ತಿರುಗಾಡ್ತಾರೆ, ಅದರ ಸಂವಿಧಾನದ ಮೇಲೆ ಅತ್ಯಂತ ದುರಾಕ್ರಮಣ ಮಾಡಿದ್ದು ಕಾಂಗ್ರೆಸ್ಸೇ. ಸಂವಿಧಾನದ ಆಶಯದ ಮೇಲೆ ಅತ್ಯಂತ ಹೆಚ್ಚು ಕಗ್ಗೊಲೆ ಮಾಡಿದ್ದು ಕಾಂಗ್ರೆಸ್. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. N R ramesh ಮತ್ತೆ ನಿಮ್ಮ ಮುಂದೆ. ಯಾಕೆ ಹಾಗಾದರೆ, ಏನು ವಿಶೇಷ ಅಥವಾ ಯಾವುದು ವಿಷಯ ಅಂತ ನಿಮಗೆ ಕುತೂಹಲ ಇರ್ಬೋದು. ಆ ಕುತೂಹಲವನ್ನು ನಾನು ಕೆದಕದೇನೆ, ಕುತೂಹಲವನ್ನು ನಿಮ್ಮೆದುರು ಬಿಚ್ಚಿಡದೇನೆ, ಹುಟ್ಟು ಹೋರಾಟಗಾರ, ವಿಸ್ಮಯಕಾರಕವಾದಂಥ ಒಬ್ಬ ಜನಸೇವಕ, ತನ್ನ ಜೀವದ ಹಂಗನ್ನು ತೊರೆದು ನಾನಿರುವುದೇ ನಿಮಗಾಗಿ ಅನ್ನುವಂಥ ನೆಲೆಯಲ್ಲಿ ನಿತ್ಯವೂ ಹೋರಾಟ ಮಾಡ್ತಾ ಕಾಂಗ್ರೆಸ್ ಸರ್ಕಾರದ ದುಸ್ವಪ್ನವಾದಂಥ N R ramesh ಅವರು ಇಡೀ ಕಾಂಗ್ರೆಸ್ಸಿನ ಜನ್ಮ ಜಾತಕವನ್ನ ಬಿಚ್ಚು ನಿಮ್ಮೆದುರು ಇಟ್ಟಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಮತ್ತೊಮ್ಮೆ ನಾವು ಇಲ್ಲಿ ಕೂತಿದ್ದೇವೆ ಇವತ್ತು. ಯಾಕೆಂತಂದ್ರೆ ಸಮಾಜದಲ್ಲಿ ಇವತ್ತು ಬಹಳ ಈ ಸೋಷಿಯಲ್ ಮೀಡಿಯಾದ ಅಬ್ಬರದಲ್ಲಿ ಕೂಡ ಒಂದಿಷ್ಟು ಪ್ರಶ್ನೆಗಳು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹಾಗೆ ಉಳಿದಿದೆ. ಒಂದು ಗಾಂಧಿ ಕಾಂಗ್ರೆಸ್ಸು, ಈಗಿನ ಈ ನಕಲಿ ಗಾಂಧಿ ಅಲ್ಲ ಹೇಳ್ತಾ ಇರೋದು, ಒರಿಜಿನಲ್ ಗಾಂಧಿ, ಗಾಂಧಿ ಕಾಂಗ್ರೆಸ್ಸು. ಇನ್ನೊಂದು ನೆಹರು ಕಾಂಗ್ರೆಸ್ಸು, ಮತ್ತೊಂದು ಇಂದಿರಾ ಕಾಂಗ್ರೆಸ್ಸು.
ಇಂದಿರಾ ಕಾಂಗ್ರೆಸ್.
ಈಗ ನೀವು ವಾಚ್ಯವಾಗಿ ಬಳಸೋದಿದ್ರೆ ಸೋನಿಯಾ ಕಾಂಗ್ರೆಸ್ ಅಂತ ಮತ್ತ ಒಂದು ಸೇರಿಸ್ಕೋಬಹುದು ಕಾಣುತ್ತೆ. ಈ ಕಾಂಗ್ರೆಸ್ಸಿನ ನೂರ ಮೂವತ್ತಾರು, ನೂರ ನಲವತ್ತು, ನೂರ ಮೂವತ್ತೆಂಟು ಹೀಗೆ ಹೇಳುವಂಥ ಇತಿಹಾಸದ ಹಿನ್ನೆಲೆಯಲ್ಲಿ ಇದು ಗಾಂಧಿ ಕಾಂಗ್ರೆಸ್ ನಿಜವಾದದ್ದ, ನೆಹರು ಕಾಂಗ್ರೆಸ್ ನಿಜವಾದದ್ದ, ಇಂದಿರಾ ಕಾಂಗ್ರೆಸ್ ನಿಜವಾದದ್ದ, ಅಥವಾ ಕಾಂಗ್ರೆಸ್ಸಿನ ಒಟ್ಟು ಹುಟ್ಟು ಬೆಳವಣಿಗೆ ಕೇವಲ ಸ್ವಾತಂತ್ರ್ಯೋತ್ಸವಕ್ಕೆ, ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅದು ಸೀಮಿತವಾಗಿದ್ದದ್ದು, ಆಮೇಲೆ ಡಿಸಾಲ್ವ್ ಆಗಬೇಕು ಅಂತ ಹೇಳಿದ್ರು ಗಾಂಧಿ, ಅದು ಡಿಸಾಲ್ವ್ ಆಗಲಿಲ್ಲ. ಆಮೇಲೆ ನಡೆದಂಥ ಎಪ್ಪತ್ತೈದು ವರ್ಷದ ಆಳ್ವಿಕೆಯಲ್ಲಿ ಈಗ ಏನವರು ಸಂವಿಧಾನವನ್ನು ಕೈಲಿ ಹಿಡ್ಕೊಳ್ಳೋ ತಿರುಗಾಡ್ತಾರೆ, ಅದರ ಸಂವಿಧಾನದ ಮೇಲೆ ಅತ್ಯಂತ ದುರಾಕ್ರಮಣ ಮಾಡಿದ್ದು ಕಾಂಗ್ರೆಸ್ಸೇ. ಸಂವಿಧಾನದ ಆಶಯದ ಮೇಲೆ ಅತ್ಯಂತ ಹೆಚ್ಚು ಕಗ್ಗೊಲೆ ಮಾಡಿದ್ದು ಕಾಂಗ್ರೆಸ್ಸೇ. ಇವತ್ತು ಕೂಡ ಆ ಆಶಯವನ್ನು ಸಂಪೂರ್ಣವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮಂಥ ಒಬ್ಬ ಅಧ್ಯಯನಶೀಲರ ಮೂಲಕ ಈ ಕಾಂಗ್ರೆಸ್ನ ಹುಟ್ಟು, ಬೆಳವಣಿಗೆ, ಅದರ ನಂತರ ಈ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅವರು ಮಾಡಿದಂಥ ಹಕೀಕತ್ಗಳು, ಸಂವಿಧಾನದ ಮೇಲೆ ನಡೆದಂಥ ಆಕ್ರಮಣ ಒಟ್ಟು ಇಟ್ಕೊಂಡು ಇವತ್ತು ನಿಮ್ಮೊಟ್ಟಿಗೆ ಮಾತಾಡೋಣ ಅಂತ ಬಂದಿದ್ದೇನೆ ಸರ್.
ಖಂಡಿತ.
ಸೊ ನೀವು ಆರಂಭ ಮಾಡ್ಬೋದು.
ನಮಸ್ಕಾರ. ನೀವು ಹೇಳ್ದಾಗೆ ಸಂವಿಧಾನವನ್ನು ಅತಿ ಹೆಚ್ಚು ಬಾರಿ ಸಂವಿಧಾನದ ಮೇಲೆ ಆಕ್ರಮಣ ಮಾಡಿದವರು, ಸುಮಾರು ಎಪ್ಪತ್ತೊಂದು ಸಲ ಸಂವಿಧಾನದ ತಿದ್ದುಪಡಿ ಮಾಡಿದಂಥವ್ರು ಈ ಇದೇ ಎಪ್ಪತ್ತೈದು ವರ್ಷಗಳಲ್ಲಿ ಇದೇ ಕಾಂಗ್ರೆಸ್ ಪಕ್ಷದವರು.
ಎಪ್ಪತ್ತೈದು ವರ್ಷದಲ್ಲಿ.
ವಿಶೇಷವಾಗಿ ಎಮರ್ಜೆನ್ಸಿ ತರಲಿಕ್ಕೆ ಅವರು ಸಂವಿಧಾನದ ಮುನ್ನೂರ ಇಪ್ಪತ್ತೆಂಟನೇ ವಿಧಿಯನ್ನೇ ಅವರು ಬದಲಾಯಿಸಿದಂಥ ಹೆಸರು ಕುಖ್ಯಾತಿ ಪಡೆದಂಥವ್ರು. ಅಂತಹ ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲೆಲ್ಲಿ ನೋಡಲಿ ಪ್ರತಿಯೊಬ್ಬರು ಈಗಿನ ಕಾಂಗ್ರೆಸ್ ನಾಯಕರು ಭಾಷಣಗಳಲ್ಲಿ ಮಾತಾಡ್ತಾ, ವೇದಿಕೆಗಳಲ್ಲಿ ಮಾತಾಡ್ತಾ, ಸಾರ್ವಜನಿಕವಾಗಿ ಮಾತಾಡ್ತಾ, ಜಾಹೀರಾತುಗಳಲ್ಲಿ ನಮ್ಮದು ನೂರ ನಲವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಪಕ್ಷ, ಸ್ವಾತಂತ್ರ್ಯಕ್ಕೋಸ್ಕರ ಜೀವ ತೆತ್ತಂಥ ಪಕ್ಷ ಅಂತ ಏನೇನೋ ಅವರು ಬುರುಡೆ ಬಿಟ್ಕೊಂಡು ಹೋಗ್ತಾರೆ. ಆದರೆ ಅಮಾಯಕ ಜನರು ಇದನ್ನ ಅದು ಅವ್ರು ಹೇಳೋದನ್ನೇ ಸತ್ಯ ಅಂತ ನಂಬ್ಕೊಂಡು ಬರ್ತಾ ಇದ್ದಾರೆ. ಆದರೆ ವಿದ್ಯಾವಂತರು, ಅಧ್ಯಯನಶೀಲರು ಈ ಕಾಂಗ್ರೆಸ್ ಪಕ್ಷ ಬೆಳೆದು ಬಂದ ಹಾದಿ, ಹುಟ್ಟಿದಂಥ ರೀತಿ, ಆನಂತರ ಅದು ಹಲವಾರು ಬಾರಿ ವಿಭಜನೆ ಆದಂಥ ರೀತಿಯನ್ನು ಗಮನಿಸಿದಾಗ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೂ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಗೂ ಈಗಿರ್ತಕ್ಕಂಥ ಕಾಂಗ್ರೆಸ್ ಐ ಅಥವಾ ಇಂದಿರಾ ಕಾಂಗ್ರೆಸ್ ಅಂತೇಳಿ ಅದಕ್ಕೂ ಸಂಬಂಧನೇ ಇಲ್ಲ. ಒಂದಕ್ಕೊಂದು ತಾಳೇನೇ ಆಗದೆ ಇರೋಷ್ಟು ದೊಡ್ಡ ಮಟ್ಟದ ಅಲ್ಲಿ ಬದಲಾವಣೆಗಳು ಆಗಿರ್ತಕ್ಕಂಥದ್ದು ಮತ್ತು ದೊಡ್ಡ ಮಟ್ಟದ ವ್ಯತ್ಯಾಸ ಇರ್ತಕ್ಕಂಥದ್ದು. ನಮ್ಮದು ನೂರ ನಲವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಂತ ಏನು ಇವತ್ತಿನ ನಾಯಕರು ಹೇಳ್ತಾರೆ, ಆ ಸುಳ್ಳಿನ ಕಂತೆಯನ್ನೇ ಅವರೇನು ಪೋಣಿಸ್ಕೊಂಡು ಬರ್ತಾ ಇದ್ದಾರೆ. ವಾಸ್ತವವಾಗಿ ಈಗ ಇವರು ಈಗಿರ್ತಕ್ಕಂಥ ಇಂದಿರಾ ಕಾಂಗ್ರೆಸ್ಗೂ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆದಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆದಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಘಟನೆ ಸುಮಾರು ಇಲ್ಲಿಯವರೆಗೂ ರಾಷ್ಟ್ರ ಮಟ್ಟದಲ್ಲಿ ಒಟ್ಟು ಎಂಟು ಸಲ, ಪ್ರಾದೇಶಿಕ ಮಟ್ಟದ ರಾಷ್ಟ್ರೀಯ ಮಟ್ಟದಲ್ಲಿ ಎಂಟು ಸಲ, ಪ್ರಾದೇಶಿಕ ಮಟ್ಟದಲ್ಲಿ ಐವತ್ತಾರು ಸಲ ವಿಭಜನೆ ಆಗಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು. ಆ ದೇಶದಲ್ಲಿ ಈಗಿರುವಂಥ ಕಾಂಗ್ರೆಸ್ ಇಂದಿರಾ ಕಾಂಗ್ರೆಸ್ಸು ಅಥವಾ I N C Indian National Congress I ಅಂತ ಹೇಳಿ ಅದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನವರಿ ಎರಡನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅದು ಪ್ರಾರಂಭ ಆಗಿರ್ತಕ್ಕಂಥದ್ದು.
ಈ ಇವಾಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷಕ್ಕೆ ಇರ್ತಕ್ಕಂಥದ್ದು ಕೇವಲ ನಲವತ್ತಾರು ವರ್ಷಗಳ ಇತಿಹಾಸ ಮಾತ್ರ. ಆದರೆ ಅವರು ಬುಡ ಬಿಡೋ ರೀತಿಯಲ್ಲಿ ನೂರ ನಲವತ್ತು ವರ್ಷಗಳ ಇತಿಹಾಸ ಇಲ್ಲ, ಕೇವಲ ನಲವತ್ತಾರು ವರ್ಷಗಳ ಇತಿಹಾಸ ಮಾತ್ರ.
ಅದಕ್ಕೆ
ಹೀಗಿದ್ರು ಕೂಡ ಇವತ್ತು ಇವಾಗಿರ್ತಕ್ಕಂಥ ಕಾಂಗ್ರೆಸ್ ಲೀಡರ್ಗಳು ಹೇಳ್ಕೊಳ್ಳೋಂಥದ್ದು ನಮ್ಮದು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ ಅಂತ ಹೇಳಿ ಅತ್ಯಂತ ಹಾಸ್ಯಾಸ್ಪದವಾದಂಥ ಹೇಳಿಕೆಗಳನ್ನು, ಭಾಷಣಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಏನು ಪ್ರಾರಂಭ ಆಯಿತು, ಅದ್ರ ಹಿಂದೆ ದೊಡ್ಡ ದುರುದ್ದೇಶ ಇದ್ದಂಥದ್ದು ಬ್ರಿಟಿಷರ ಆಳ್ವಿಕೆ. ನಿಮಗೆ ಹೇಳಿ ಕೇಳಿ ಬ್ರಿಟಿಷರು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯಲ್ಲಿ ಎತ್ತಿದ ಕೈ, ಇಡೀ ಪ್ರಪಂಚಕ್ಕೆ ಆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ತೋರಿಸ್ಕೊಟ್ಟಂಥ, ಪರಿಚಯ ಮಾಡಿಸ್ಕೊಟ್ಟಂಥ, ಅದು ಕರಾಳತೆಯನ್ನು ಪರಿಚಯ ಮಾಡಿಸ್ಕೊಟ್ಟಂಥವ್ರು. ಸಾವಿರದ ಎಂಟುನೂರ ಐವತ್ತೇಳರ ಬ್ರಿಟ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏನಿದೆ, ಬ್ರಿಟಿಷರ ದುರಾಡಳಿತದ ವಿರುದ್ಧ ಆ ಗುಲಾಮಗಿರಿ ಪದ್ಧತಿಯನ್ನು ಜಾರಿಗೆ ತಂದಿದ್ರು.
ಹೌದು
ಅದರ ವಿರುದ್ಧ ದೊಡ್ಡ ಮಟ್ಟದ ಧ್ವನಿಯಾಗಿ ಎದ್ದಂಥದ್ದು ಮಂಗಲ್ ಪಾಂಡೆ ಅವರ ನೇತೃತ್ವದಲ್ಲಿ ನಡೆದಂಥ ಪ್ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಅದನ್ನು ಬ್ರಿಟಿಷರು ಸಿಪಾಯಿ ದಂಗೆ ಅನ್ನೋ ಒಂದು ಇನ್ನೊಂದು ಹೆಸರನ್ನು ಕೊಟ್ಟು ಕರೀತಾರೆ.
ಹೌದು
ದೇಶದ ಮೂಲೆ ಮೂಲೆಗಳಲ್ಲೂ ಸಾವಿರದ ಎಂಟುನೂರ ಇಪ್ಪತ್ತೊಂದರಿಂದ ಭಾರತಾಂಬೆಯ ಹೆಮ್ಮೆಯ ಮಕ್ಕಳು, ನಿಮಗೆ ವಿಷಯ ಏನು ಅಂತಂದರೆ ಬ್ರಿಟಿಷರ ವಿರುದ್ಧ ಮೊಟ್ಟ ಮೊದಲ ಬಾರಿ ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದವರು, ದೊಡ್ಡ ಮಟ್ಟದಲ್ಲಿ ಆ ಬ್ರಿಟಿಷ್ ಪಡೆಗಳಿಗೆ ಅನಾಹುತವನ್ನು ಮಾಡಿದಂಥವ್ರು ನಮ್ಮ ಕನ್ನಡದವರು ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ.
ಹೌದು ಹೌದು
ಇವರಿಂದ ಪ್ರಾರಂಭ ಆದಂಥ ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಪ್ರಾರಂಭ ಆದ ನಂತರ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆದಾಗ ತಾಂತ್ಯ ಟೋಪಿ ಅವರ ತನಕ, ನಾನಾ ಸಾಹೇಬ್ ಅವರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರಿಂದೆಲ್ಲ ಇಂತಹ ಮಹಾನ್ ಹೋರಾಟಗಾರರಿಂದ ದೊಡ್ಡ ಮಟ್ಟದ ನಷ್ಟ ಬ್ರಿಟಿಷರಿಗೆ ಆಗಿತ್ತು.
ಹೌದು
ಮತ್ತು ಅದಾಗಲೇ ಅವರು ಅದಾಗಲೇ ಅವರು ಎಷ್ಟು ಕೊಳ್ಳೆ ಹೊಡಿಬೇಕೋ ಅಷ್ಟು ಪ್ರಮಾಣದ ಕೊಳ್ಳೆಯನ್ನು ಹೊಡಿ, ಶೇಕಡ ಮುಕ್ಕಾಲು ಭಾಗ ಎಪ್ಪತ್ತೈದರಷ್ಟು ಭಾರತದ ಸಂಪನ್ಮೂಲಗಳನ್ನು ಸಂಪಾದನೆಯನ್ನು ಕೊಳ್ಳೆ ಹೊಡೆದಾಗಿತ್ತು.
ಮತ್ತೆ ಭಯ ಹುಟ್ಟಿತ್ತು.
ಇದರಲ್ಲಿ ಈ ಒಂದು ಕ್ರಾಂತಿಕಾರಿ ಹೋರಾಟಗಾರರ ಹೋರಾಟಗಳಿಂದ ಕಂಗೆಟ್ಟಿದ್ದಂಥ, ನಿರಂತರವಾಗಿ ತಮ್ಮ ಸೈನ್ಯ, ತಮ್ಮ ಸೇನಾಬಲ ಕುಸಿತಾ ಇದ್ದದ್ದು, ತಮ್ಮ ಮೇಲೆ ಆಗ್ತಾ ಇದ್ದಂಥ ದಾಳಿಯನ್ನು ಅವರು ತಡ್ಕೊಳಕ್ಕಾಗದೇ ಇರುವಂಥದ್ದು, ದೊಡ್ಡ ಮಟ್ಟದ ಧ್ವನಿ ಇಡೀ ದೇಶಾದ್ಯಂತ ಎದ್ದಿದ್ರಿಂದ ಅದನ್ನು ಸಹಜವಾಗಿ ಕಂಗೆಟ್ಟಿದ್ರು. ಅದನ್ನು ಹೇಗಾದರೂ ಮಾಡಿ ಇದನ್ನು ಈ ವಿಷಯವನ್ನು ಡೈವರ್ಟ್ ಮಾಡಬೇಕು ಅಂಥೇಳಿ, ವಿಷಯಾಂತರ ಆಗಬೇಕು ಮತ್ತು ಇದನ್ನು ಡೈವರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ವಿಚಾರವಂತ ಭಾರತೀಯರು ಅಂತ ಏನಿದ್ರು, ಅಂದರೆ ಬ್ರಿಟಿಷರ ಪರವಾಗಿದ್ದಂಥ ವಿಚಾರವಂತ ಭಾರತೀಯರು, ಇವತ್ತೇನು ಬುದ್ಧಿಜೀವಿಗಳು ಅಂತ ಹೇಳಿ ಇವತ್ತು ನಮ್ಮ ದೇಶದ ಧರ್ಮದ, ನಮ್ಮ ಸಂಸ್ಕೃತಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ.
ಹಾ ಹೌದೌದು ಹೌದು
ಅದೇ ಮಾದರಿಯ ಜನರು ಎಲ್ಲ ಕಾಲದಲ್ಲಿ ಇರ್ತಾರೆ. ಅಂಥವರನ್ನ ಬಳಸ್ಕೊಂಡು ನಾಗರಿಕ ಮತ್ತು ರಾಜಕೀಯ ಸೇವಾ ಸಂಘಟನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಎಸ್ ಉದ್ದೇಶದ ಹೆಸರಲ್ಲಿ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಬ ಆಗಿನ ಬ್ರಿಟಿಷ್ ಅಧಿಕಾರಿ, I C S ಅಧಿಕಾರಿಯವರು, ಇಂಡಿಯನ್ ಸಿವಿಲ್ ಸರ್ವಿಸ್ ಅಧಿಕಾರಿ, ನಿವೃತ್ತರಾಗಿರ್ತಕ್ಕಂಥವ್ರು, ಅವರ ನೇತೃತ್ವದಲ್ಲಿ, ಅಂದರೆ ಎ ಒ ಹ್ಯೂಮ್ ಅಂತ, ಆಲನ್ ಆಕ್ಟವಿಯನ್ ಹ್ಯೂಮ್ ಅಂತ ಹೇಳಿ ಅವರ ನೇತೃತ್ವದಲ್ಲಿ ಸಾವಿರದ ಎಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಈ ಒಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನೋ ಒಂದು ಸಂಘಟನೆ ಪ್ರಾರಂಭ ಆಗುತ್ತೆ. ಈ ರೀತಿ ಬ್ರಿಟಿಷ್ ಅಧಿಕಾರಿಯಿಂದ ಸ್ಥಾಪಿಸಲ್ಪಟ್ಟ ಸಂಘಟನೆಯನ್ನು ತಮ್ಮ ಪಕ್ಷದ ಅಂತೇಳಿ ಈಗಿನ ಮಾನಗೆಟ್ಟಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಹೇಳ್ಕೊಳ್ಳುವಂಥದ್ದು ನಿಜಕ್ಕೂ ಎಲ್ಲೋ ಒಂದು ಕಡೆ ವಿಪರ್ಯಾಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಅದಾದ ನಂತರ ಭಾರತ ಅವ್ರನ್ನ ಇದೇ ಆಲೆನ್ ಆಕ್ಟವಿಯನ್ ಹ್ಯೂಮನ್ನ ಇವ್ರನ್ನ ಇವತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪಿತಾಮಹ ಅಂತ ಕರೀತಾರೆ. ನೀವು ಗೂಗಲಲ್ಲಿ ನಾನು ಹೇಳುವಂಥ ಪ್ರತಿಯೊಂದು ವಿಷಯ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುವಂಥದ್ದು. ಆದರೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು, ಲಾಲಾ ಲಜಪತ್ ರಾಯ್ ಅಂತ ಕ್ರಾಂತಿಕಾರಿ ಹೋರಾಟಗಾರರು, ಇವರು ಇವರು ಇದೇ ಆಲನ್ ಆಕ್ಟೋವಿಯನ್ ಹ್ಯೂಮ್ ಅವರ ನೇತೃತ್ವ I N ಸಿಯನ್ನು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ತಾರೆ. ಆ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡೋದಲ್ಲದೆ ಇವರು ಇದನ್ನು ಎ ಒ ಹ್ಯೂಮ್ ಅವರ ನೇತೃತ್ವದಲ್ಲಿ ಏನು ಇದಾಗಿರುತ್ತೆ, ಇವರು ಬ್ರಿಟಿಷ್ ಶಾಸನವನ್ನು ಇನ್ನಷ್ಟು ಗಟ್ಟಿಗೊಳಿಸಲಿಕ್ಕೆ ಬಂದಿರತಕ್ಕಂಥ ದೊಡ್ಡ ಹುನ್ನಾರ ಅಂತ ಹೇಳಿ ಇವ್ರನ್ನ ಎ ಒ ಹ್ಯೂಮ್ ಅವ್ರನ್ನ ಬ್ರಿಟಿಷರ ಸುರಕ್ಷಾ ಕವಾಟ ಅಂತ ಹೇಳಿ, ಸೇಫ್ಟಿ ವಾಲ್ವ್ ಅಂತ ಹೇಳಿ ಲಾಲಾ ಲಜಪತ್ ರಾಯ್ ಅವರು ಬಹಿರಂಗವಾಗಿ ಹಲವಾರು ಬಾರಿ ಕರೀತಾರೆ. ಆ ರೀತಿ ಒಂದು ನಮ್ಮ ಹೋರಾಟಗಳನ್ನು ಹತ್ತಿಕ್ಲಿಕ್ಕೆ ಮತ್ತು ಅದನ್ನು ದಿಕ್ಕೆಡ್ಸ್ಲಿಕ್ಕೆ ಅಂತ ಹೇಳಿ ಉಟ್ಕೊಂಡಂಥ ಒಂದು ಸಂಘಟನೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಅತ್ಯಂತ ಸ್ಪಷ್ಟವಾಗಿ ನಮಗೆಲ್ಲ ಗೊತ್ತಾಗುವಂಥದ್ದು. ಇದಾ ಇದೆಲ್ಲ ಒಂದಾಯಿತು ಅಂದರೆ ಇದೇ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭಾರತೀಯ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸೇರ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅಲ್ಲಿನ ಭಿನ್ನಾಭಿಪ್ರಾಯಗಳು, ಅಲ್ಲಿರ್ತಕ್ಕಂಥ ವೈರುಧ್ಯಗಳನ್ನು ವಿರೋಧಿಸಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕೇವಲ ಆರು ವರ್ಷಗಳ ಅವಧಿಯಲ್ಲಿ ಅವರು I N ಸಿಯನ್ನು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸನ್ನು ತೊರೆದು ಹೊರಗಡೆ ಬಂದಿರ್ತಾರೆ. ಇದಾದಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಪುರುಷೋತ್ತಮ್ ದಾಸ್ ಟಂಡನ್ ಅವರು ಆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅವರು ಸ್ಪರ್ಧೆ ಮಾಡ್ತಾರೆ. ಆದರೆ ಆ ಸ್ಪರ್ಧೆ ಮಾಡಿದಾಗ ಈತ ಪ್ರಖರ ಹಿಂದೂವಾದಿ ಆಗಿರೋದ್ರಿಂದ ಇಲ್ಲಿ ಅಲ್ಪಸಂಖ್ಯಾತರ ವಿರೋಧವನ್ನು ನಾವು ಕಟ್ಕೊಳ್ಬೇಕಾಗತ್ತೆ ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ನೆಹರೂರವರು ಪುರುಷ ಪುರುಷೋತ್ತಮ್ ದಾಸ್ ಟಂಡನ್ ಅವರ ಸ್ಪರ್ಧೆಯನ್ನು ಅವರು ವಿರೋಧ ಮಾಡ್ತಾರೆ. ಅವರು ತಮಗೆ ಒಪ್ಪಿಗೆ ಆಗಿರ್ತಕ್ಕಂಥ ತಮ್ಮ ಹಿಂಬಾಲಕರಾಗಿರ್ತಕ್ಕಂಥ ನಮ್ಮ ಜೀವತ್ರಾಮ್ ಕೃಪಲಾನಿ ಅಂತ ಹೇಳಿ ಆ ಜೀವತ್ರಾಮ್ ಕೃಪಲಾನಿ ಅವರನ್ನು ತಮ್ಮ ಅಭ್ಯರ್ಥಿಯನ್ನಾಗಿ ಅವರು ಬೆಂಬಲ ಮಾಡ್ತಾರೆ.
ಹ್ಮ್.
ಆದರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ದೊಡ್ಡ ಮಟ್ಟದ ಬೆಂಬಲ ಇವರು ಪುರುಷೋತ್ತಮ್ ದಾಸ್ ಟಂಡನ್ ಅವರಿಗೆ ಕೊಟ್ಟಿದ್ರ ಪರಿಣಾಮವಾಗಿ ಅವತ್ತು ನೆಹರೂರವರ ಬಿ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಅವತ್ತು ಟಂಡನ್ ಅವರು ಆಯ್ಕೆ ಆಗ್ತಾರೆ. ಕೃಪಲಾನಿ ಅವರು ಸೋಲನ್ನು ಅನುಭವಿಸ್ತಾರೆ. ಇದರಿಂದ ನೆಹರು ಅವರಿಗೆ ದೊಡ್ಡ ಒಂದು ಬಲವಾದ ಪೆಟ್ಟು ಬೀಳ್ತದೆ.